ಕಾರ್ಯಕರ್ತರಿರ್ತಕ್ಕಂಥ ಕಾರ್ಯಕರ್ತರು ಎಲ್ರಿಗೂ ಎಲ್ಲರ ಶ್ರಮನೂ ಇದೆ. ಇದರಲ್ಲಿ ಒಬ್ಬರ ಶ್ರಮ ಅಂತಿಲ್ಲ. ಏನು ಕಾರ್ಯಕರ್ತರು, ಸಾಮಾನ್ಯ ಕಾರ್ಯಕರ್ತರು ಒಬ್ಬ ರಾಜ್ಯ ಪದಾಧಿಕಾರಿಯಿಂದ ಗಂಟ ನಮ್ಮ ತಾಲೂಕಿನ ಕಾರ್ಯಕರ್ತರ ಶ್ರಮ ಇದೆ ಅಂತೇಳಿ ಅವರೆಲ್ಲರಿಗೂ ನಾನು ಅಭಿನಂದಿಸ್ತೇನೆ. ಈಗ ಆಯ್ಕೆ ಪದಾಧಿಕಾರಿ ಆಯ್ಕೆನ ನೀನು ಇಲ್ಲ ಹೋಗ್ತಾರೆ ಉಪಾಧ್ಯಕ್ಷರು.
ಆಗಮಿಸಿರ್ತಕ್ಕಂಥ ನಮ್ಮ ಸಂಘಟನೆಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ನಾಗರಾಜಣ್ಣ ಪಡ್ಕೊಂಡಣ್ಣನವರೇ, ಬಸವರಾಜು ಪಡುಕೋಣೆ ಅಣ್ಣನವರೇ, ಅದೇ ರೀತಿಯಾಗಿ ಮತ್ತೊಬ್ಬ ಯುವ ನಾಯಕ ಆಗಿರ್ತಕ್ಕಂಥ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಚಾಕ್ನಳ್ಳಿ ನಾಗರಾಜಣ್ಣನವರೇ, ಹಿರಿಯ ನಾಯಕರಾಗಿರ್ತಕ್ಕಂಥ ಬಡಗಿ ಶಿವಣ್ಣನವರೇ, ಮತ್ತು ಜಿಲ್ಲಾಧ್ಯಕ್ಷ ಆಗಿರ್ತಕ್ಕಂಥ ಅವಿನಾಶ್ ಸರ್ ಅವರೇ, ಮತ್ತು ಮಾಜಿ ಜಿಲ್ಲಾಧ್ಯಕ್ಷ ಹಾಲಿ ಅಧ್ಯಕ್ಷ ನಮ್ಮ ಎಸ್ ಎಂ ನಾಗರಾಜಣ್ಣನವರೇ, ಇನ್ನು ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ಸಂಘಟನೆಯ ಪದಾಧಿಕಾರಿಗಳು ಮತ್ತು ನನ್ನ ಆತ್ಮೀಯ ಸ್ನೇಹಿತರು ಮತ್ತು ಅಣ್ಣ ತಮ್ಮಂದಿರು, ಏನಿವತ್ತು ನನಗೆ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ ಈ ಸಂಘಟನೆಯಲ್ಲಿ. ಏನಿವತ್ತು ನನಗೆ ಒಂದು ಸಂಘಟನೆಯಲ್ಲಿ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ, ಒಂದು ಯುವ ಘಟಕ ಕೋಲಾರ ಜಿಲ್ಲೆಯ ಪೂರ್ತಿ ಸಮಸ್ಯೆ ನಮ್ಮ ಸಂಘಟನೆಯ ವತಿಯಿಂದ ಆ ಒಂದು ಸಮಸ್ಯೆನ ಬಗೆಹರಿಸುವಂಥ ಪ್ರಯತ್ನ ನಾವು ಪ್ರಾಮಾಣಿಕವಾಗಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಸುಮಾರು ಕಾರ್ಖಾನೆಗಳಿದೆ. ಆ ಕಾರ್ಖಾನೆಗಳಲ್ಲಿ ಇವತ್ತು ನಮಗೆ ಸ್ಥಳೀಯವಾಗಿರ್ತಕ್ಕಂಥ ಉದ್ಯೋಗಗಳು ಸಿಗ್ತಲ್ಲ, ಕನ್ನಡಿಗರಿಗೆ ಕೊಡ್ತಲ್ಲ. ಬೇರೆ ಬೇರೆ ರಾಜ್ಯದಿಂದ ಇವತ್ತು ಕರೆದು ಇವತ್ತು ಕಾರ್ಖಾನೆಗಳಲ್ಲಿ ಕೆಲಸ ಕೊಡೋಂಥ ಕೆಲಸ ಮಾಡ್ತಿದ್ದಾರೆ. ಮೊದಲು ಇವತ್ತು ನಾನು ಏನಿವತ್ತು ಅಧ್ಯಕ್ಷ ವಹಿಸ್ಕೊಳ್ತಿದ್ದೇನೆ, ಮೊದಲು ಆದ್ಯತೆ ಕೊಡ್ತಕ್ಕಂಥದ್ದು ಕಾರ್ಮಿಕರಿಗೆ. ಈ ಕಾರ್ಖಾನೆಗಳಲ್ಲಿ ಏನು ನಮ್ಮ ರಾಜ್ಯಗಳಿಂದ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಸೀಮಿತ ಆಗಬೇಕು ನಮ್ಮ ಕನ್ನಡಿಗರಿಗೆ, ಅದು ಫಸ್ಟ್ ಪ್ರಿಫರೆನ್ಸ್ ನಾನು ಕೊಡೋಂಥ ಒಂದು ಸಂದರ್ಭದಲ್ಲಿ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ನನಗೊಂದು ಸಂಪೂರ್ಣವಾಗಿ ನಮ್ಮ ಚಾಕ್ನಳ್ಳಿ ನಾಗರಾಜಣ್ಣ ಆಗಿರ್ಬೋದು, ನಮ್ಮ ಎಸ್ ಎಂ ರಾಜಣ್ಣ ಆಗಿರ್ಬೋದು, ಇವತ್ತು ರಾಜ್ಯಾಧ್ಯಕ್ಷರು, ಇವತ್ತು ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಬಸವರಾಜ ಪಡ್ಕಣ್ಣನವರಾಗಿರ್ಬೋದು, ಇವತ್ತು ನನಗೆ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ಆ ಜವಾಬ್ದಾರಿನ ಪ್ರಾಮಾಣಿಕವಾಗಿ ನಾನು ಈ ಜಿಲ್ಲೆಯಲ್ಲಿ ನಾನು ಒಂದು ಕಾರ್ಯರೂಪಕ್ಕೆ ತರ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಮಂಜುವರಿಗೆ ಧನ್ಯವಾದಗಳು. ಮಂಜುವರಿಗೆ.
ಶಿವು ಇರ್ಬೋದು, ಮಲ್ಲೇಶ್ ಇರ್ಬೋದು, ಅಥವಾ ಮಂಜು ಅವ್ರನ್ನೆಲ್ಲ ಕರ್ಕೊಂಬಂದು ನಮ್ಮ ಸಂಘಟನೆಗೆ ಸೇರ್ಪಡೆ ಮಾಡಿರೋದು ಇರ್ಬೋದು. ಬಂಧುಗಳೇ, ಒಂದೇ ಒಂದು ನಾನು ಈ ವಿಚಾರದಲ್ಲಿ ನಿಮಗೆ ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನು ಈ ಹೂನಾರ ಹಾಕ್ಕೊಂಡಿರೋ ಐದು ಜನ ಮನಸ್ಸು ಮಾಡಿದ್ರೆ ಮಾಲೂರು ತಾಲೂಕಲ್ಲಿ ಯಾವುದೇ ಕಾರ್ಯಕ್ರಮ, ಯಾವುದೇ ಹೋರಾಟ ಆದರೆ 5,000 ಯುವಕರನ್ನ ಸೇರಿಸುವಂಥ ಕೆಪಾಸಿಟಿ ಇದೆ.
ಹೌದು.
ನಿಜವಾಗ್ಲೂ ಸಂತೋಷ ಆಗ್ತಾ ಇದೆ. ಮಂಜುನವರಿಗೆ ನಾನು ಮೊದಲನೇ ಸತಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಇವನ್ನೆಲ್ಲ ಸಂಘಟನೆ ಕರಿಬೇಕು, ಸೇರಿಸ್ಬೇಕು ಅಂತೇಳಿ ನಾನು ತುಂಬ ಕಷ್ಟ ಬಿದ್ದೆ. ಮಧ್ಯದಲ್ಲಿ ನನಗೆ ಮದುವೆ ಕೆಲಸ ಒಂದು ಬಂದ್ಬಿಟ್ಟು. ಇವತ್ತು ಮಂಜು ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ, ಒಳ್ಳೆ ಯುವಕರಿದ್ದಾರೆ, ಒಳ್ಳೆ ಸಂಘಟನೆ ಇದೆ. ನಿಜವಾಗ್ಲೂ ನಮ್ಮ ಸಂಘಟನೆ ಮಾಲೂರಿನಲ್ಲೆಲ್ಲ, ಕೋಲಾರ ಜಿಲ್ಲೆನಲ್ಲ, ರಾಜ್ಯ ಮಟ್ಟದಲ್ಲಿ ಅತಿ ಬಲಿಷ್ಠವಾದ ಸಂಘಟನೆ ಆಗ್ತದೆ ಅಂತ ಹೇಳ್ಬಿಟ್ಟು ಈ ಮುಖಾಂತರ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್.